ಮಾರನೇ ದಿನ ಬೆಳಗ್ಗೆ ಪ್ರವೀಣ್ ತನ್ನ ಅಮ್ಮನ ಹತ್ರ ತಾನೊಂದು ಹುಡುಗಿನ ಪ್ರೀತಿ ಮಾಡ್ತೀನಿ ಅನ್ನೋ ವಿಷಯ ಹೇಳೋಣ ಅಂತ ಅಡುಗೆ ಮನೆಗೆ ಬರ್ತಾನೆ.
ಅಮ್ಮ.
ಓ ಪ್ರವೀಣ, ನಾನೇ ನಿನ್ನ ಕರಿಬೇಕು ಅಂತಿದ್ದೆ, ಇನ್ನೇನು ತಿಂಡಿ ಆಗೋಯ್ತು.
ಅಮ್ಮ, ನಾನು ತಿಂಡಿ ಆಯ್ತಾ ಅಂತ ಕೇಳಕ್ಕೆ ಬರಲಿಲ್ಲ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು.
ಅದಕ್ಕಿಂತ ಮುಖ್ಯವಾಗಿ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ಪ್ರವೀಣ, ಅಪ್ಪ ಹೇಳಿದ್ರಲ್ಲ ನಿನ್ನ ಹತ್ರ ದುಡ್ಡಿದ್ರೆ ನೀನ್ ಮದ್ವೆ ಮಾಡ್ಕೋ, ನಾನೇನು ಬೇಡ ಅಂದಿಲ್ಲ ಅಂತ. ಒಡವೆ ಬಗ್ಗೆ ನೀನು ಯಾವುದೇ ರೀತಿ ಯೋಚನೆ ಮಾಡಬೇಡ. ನನ್ನ ಇಬ್ರು ಸೊಸೆಯರಿಗೆ, ನನ್ನ ಮಗಳಿಗೆ ಅಂತ ಈಗಾಗಲೇ ನಾನು ಸುಮಾರು ಒಡವೆ ಜೋಡಿಸಿಟ್ಟಿದ್ದೀನಿ. ಇನ್ ಬಾಕಿ ಖರ್ಚೆಲ್ಲ ಸ್ವಲ್ಪ ನೋಡ್ಕೋಬೇಕಾಗತ್ತೆ ನೀನು ನೋಡು.
ಅಮ್ಮ, ಅದೆಲ್ಲ ಹಾಗಿರಲಿ, ನಾನು ಹೇಳೋ ವಿಷಯ ಸ್ವಲ್ಪ ಕೇಳಿಸ್ಕೊತೀಯಾ?
ಅದು ಏನು ಹೇಳಪ್ಪ?
ಅದು ಅಮ್ಮ, ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ. ಅವಳು ಕೂಡ ನನ್ನ ತುಂಬಾ ಇಷ್ಟಪಡ್ತಾ ಇದ್ದಾಳೆ. ಅವ್ರ ಮನೇಲೂ ನಮ್ಮ ಪ್ರೀತಿನ ಸದ್ಯಕ್ಕೆ ಒಪ್ಕೊಂಡಿದ್ದಾರೆ. ಆದರೆ ನಮ್ಮ ಮನೆಯಿಂದ ಏನೂ ರಿಪ್ಲೈ ಮಾಡಲಿಲ್ವಲ್ಲ, ಅದಕ್ಕೆ ಅವ್ರ ಮನೇಲೀಗ ಇನ್ನು ಕಾಯೋಕ್ಕಾಗಲ್ಲ, ನಾವು ಬೇರೆ ಹುಡುಗನ ನೋಡಿ ಮದುವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ಅದಕ್ಕೆ ಅವಳು ಆದಷ್ಟು ಬೇಗ ಮದುವೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ತಾ ಇದ್ದಾಳೆ.
ಏನ್ ಹೇಳ್ತಿದ್ಯಾ ಪ್ರವೀಣ ನೀನು? ಅಂದ್ರೆ ನೀನೇ ಒಂದು ಹುಡುಗಿನ ಆಗ್ಲೇ ಹುಡ್ಕೊಂಡ್ಬಿಟ್ಟಿದ್ಯಾ? ಅವಳನ್ನೇ ಮದ್ವೆ ಆಗೋದು ಅಂತಾನೂ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ಯಾ?
ಹೌದಮ್ಮ, ನಾನು ಮದುವೆ ಅಂತ ಆಗೋದಾದರೆ ಅವಳನ್ನೇ, ಇಲ್ಲ ಅಂದರೆ ನನಗೆ ಮದುವೆನೇ ಬೇಡ.
ಹಾಗಂದ್ರೆ ಹೇಗೋ?
ನೋಡಮ್ಮ, ನಾನು ಎಲ್ಲ ವಿಚಾರನೂ ನಿನ್ನ ಹತ್ರ ಹೇಳಿದ್ದೀನಿ. ಇದನ್ನೆಲ್ಲ ಅಪ್ಪನಿಗೆ ಹೇಳೋ ಜವಾಬ್ದಾರಿ ನಿಂದು. ನಾನು ಸಾಯಂಕಾಲ ಆಫೀಸಿಂದ ಬರೋ ಅಷ್ಟರಲ್ಲಿ ನೀವಿಬ್ಬರು ಒಂದು ತೀರ್ಮಾನಕ್ಕೆ ಬಂದಿರಿ.
ಇದೇನಪ್ಪ ಇವನು ಹೀಗೆ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ?
ಅಮ್ಮ.
ಇವನು ಪ್ರವೀಣನ್ ತಮ್ಮ.
ಇದ್ಯಾಕಮ್ಮ ಇಷ್ಟು ಗಾಬರಿ ಆಗಿದೆಯಾ? ಏನಾಯ್ತು?
ಏನಿಲ್ಲಪ್ಪ, ಏನೋ ಯೋಚನೆ ಮಾಡ್ತಾ ಇದ್ದೆ.
ಅಮ್ಮ, ಇವತ್ತೊಂದು ಇಂಟರ್ವ್ಯೂ ಇದೆ, ನಾನು ಹೋಗಿ ಬರ್ತೀನಿ.
ಸರಿ ಕಣಪ್ಪ, ಒಳ್ಳೇದಾಗ್ಲಿ, ಹೋಗ್ಬಾ. ಇನ್ನೇನು ಸ್ಫೂರ್ತಿನೂ ಕಾಲೇಜಿಗೆ ಹೊರಡ್ತಾಳೆ. ಅದಾದ್ಮೇಲೆ ಇವ್ರ ಹತ್ರ ಪ್ರವೀಣನ್ ವಿಚಾರ ಮಾತಾಡ್ಬೇಕು. ಅಮ್ಮ, ತಿಂಡಿ ರೆಡಿನಾ? ಹಾ, ತಿಂಡಿ ರೆಡಿ ಇದೆ, ಬೇಗ ಬೇಗ ತಿಂದು ಕಾಲೇಜಿಗೆ ಹೊರಡು. ಪ್ರವೀಣ ಕೆಲ್ಸಕ್ಕೆ ಹೋಗಿರ್ತಾನೆ, ನವೀನ ಇಂಟರ್ವ್ಯೂ ಅಟೆಂಡ್ ಮಾಡಕ್ ಹೋಗಿರ್ತಾನೆ, ಸ್ಫೂರ್ತಿ ಕಾಲೇಜಿಗೆ ಹೋಗಿರ್ತಾಳೆ. ಮನೆಯಿಂದ ಎಲ್ಲರೂ ಹೋದ್ಮೇಲೆ ಸುಮತಿ ತನ್ನ ಗಂಡನ ಹತ್ರ ಪ್ರವೀಣನ್ ಪ್ರೀತಿ ವಿಚಾರ ಮಾತಾಡ್ತಾರೆ.
ನೋಡು, ಸದ್ಯಕ್ಕಂತೂ ನಾನು ಅವನಿಗೆ ಮದುವೆ ಮಾಡೋ ಮೂಡಲ್ಲಿಲ್ಲ. ನಿನಗೆ ಗೊತ್ತಲ್ವೇನೆ, ಸ್ಫೂರ್ತಿ ಇನ್ನೂ ಓದ್ತಾ ಇದ್ದಾಳೆ. ನವೀನ ಇವತ್ತು ಇಂಟರ್ವ್ಯೂ ಅಟೆಂಡ್ ಮಾಡಕ್ಕೆ ಹೋಗಿದ್ದಾನೆ. ಕೆಲಸ ಸಿಗುತ್ತೋ ಇಲ್ವೋ ಯಾರಿಗೆ ಗೊತ್ತು? ಮನೆ ಮೇಂಟೆನೆನ್ಸ್ ಎಲ್ಲ ನನ್ನ ತಲೆ ಮೇಲೆ ಇರುವಾಗ ಇರೋ ದುಡ್ಡನ್ನೆಲ್ಲ ಇವನ್ ಮದ್ವೆಗೆ ಸುರಿದ್ಬಿಟ್ಟು ಮುಂದೆ ನಾನು ಏನು ಮಾಡಲಿ? ನೋಡು, ಹೆಣ್ಣಿನ ಕಡೆಯವ್ರೆ ಎರಡು ಖರ್ಚು ಹಾಕೊಂಡು ಮಾಡೋದಾದ್ರೆ ಮಾಡ್ಕೊಳಕ್ಕೆ ಹೇಳು, ಇಲ್ಲ ಅಂದರೆ ತೆಪ್ಪಗಿರಕ್ಕೆ ಹೇಳು.
ಹೀಗಂದ್ರೆ ಹೇಗ್ರಿ? ನಾವು ಗಂಡಿನ ಕಡೆಯವರಾಗಿ ಹುಡುಗಿಗೆ ಸೀರೆ, ಮಾಂಗಲ್ಯ ಎಲ್ಲ ತರಬೇಡ್ವಾ? ಹಾಗೆ ಮನೆ ತುಂಬಿಸ್ಕೊಳಕ್ಕಾಗತ್ತಾ? ನೀವೇ ಹೇಳಿ.
ಅದೆಲ್ಲ ನನಗೆ ಗೊತ್ತಿಲ್ಲ. ಈಗಲೇ ಮದುವೆ ಮಾಡ್ಕೋಬೇಕು ಅಂದರೆ ಅವನ ಹತ್ರ ದುಡ್ಡಿದ್ರೆ ಮಾಡ್ಕೊಳ್ಳಿ, ಇಲ್ವಾ ನಾನು ಮಾಡಿದಾಗ ಮಾಡ್ಕೊಳ್ಳಿ. ಸುಮ್ಮನೆ ನನ್ನ ತಲೆ ತಿನ್ಬೇಡ.
ಛೆ, ನಾನು ಯಾರಿಗೆ ಅಂತ ಹೇಳಿ? ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ತಾರೆ, ಅವ್ನು ನೋಡಿದ್ರೆ ನಾನು ಮದ್ವೆ ಮಾಡ್ಕೊಂಡ್ರೆ ಈ ಹುಡುಗಿನ, ಇಲ್ಲ ಅಂದ್ರೆ ನನಗೆ ಮದ್ವೆನೇ ಬೇಡ ಅಂತಾನೆ. ಪಾಪ ಸುಮತಿ ಅವ್ರಿಗಂತೂ ಮನೇಲಿ ಎಲ್ಲಾರನ್ನು ಸಂಭಾಳಿಸೋದೇ ಕೆಲಸ ಆಗೋಗಿರುತ್ತೆ. ಇನ್ನೇನ್ ಮಾಡೋದು? ಸಾಯಂಕಾಲ ಪ್ರವೀಣ ಆಫೀಸಿಂದ ಬಂದ್ಮೇಲೆ ನೋಡಪ್ಪ ನಿಮ್ ತಂದೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳೋದು ಅಷ್ಟೇ. ಹಲೋ.
ಹಲೋ ಅಮ್ಮ, ಅಪ್ಪನ ಹತ್ರ ನನ್ನ ಪ್ರೀತಿ ವಿಚಾರ ಮಾತಾಡಿದ್ಯಾ? ನನಗೆ ಆಫೀಸಲ್ಲಿ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ ಇವತ್ತು. ಅಪ್ಪ ಏನು ಹೇಳ್ತಾರೋ ಅನ್ನೋದೇ ಆಗಿದೆ.
ಮಾತಾಡ್ದೆ.
ಹೌದಾ? ಅಪ್ಪ ಏನಂದ್ರಮ್ಮ?
ನೀನ್ ಹೇಗೂ ಸಾಯಂಕಾಲ ಮನೆಗೆ ಬರ್ತೀಯಲ್ಲಪ್ಪ, ಅವಾಗ ಮಾತಾಡೋಣ ಬಿಡು.
ಅಮ್ಮ, ನನ್ನ ಟೆನ್ಷನ್ ನಿನಗೆ ಅರ್ಥ ಆಗ್ತಿದ್ಯೋ ಇಲ್ವಾ? ದಯವಿಟ್ಟು ಹೇಳು, ಅಪ್ಪ ಏನಂದ್ರು ಅಂತ ಹೇಳು. ನನಗಿಲ್ಲಿ ಕೆಲಸ ಮಾಡೋಕ್ಕೂ ಆಗ್ತಿಲ್ಲ.
ಸುಮತಿ ಎಲ್ಲ ವಿಚಾರನೂ ಪ್ರವೀಣ್ ಹತ್ರ ಹೇಳ್ತಾಳೆ.
ಹೌದಾ? ಸರಿ ಬಿಡು.
ಹಲೋ ಹಲೋ ಪ್ರವೀಣ, ಹಲೋ. ಏನ್ ಮಾಡೋದು? ಇವನ್ಗೂ ಅರ್ಥ ಆಗಲ್ಲ, ಇವರು ಅರ್ಥ ಮಾಡ್ಕೊಳ್ಳಲ್ಲ. ರೀ, ಪ್ರವೀಣ ಪಾಪ ಆಫೀಸಿಂದ ಫೋನ್ ಮಾಡಿದ. ಅಮ್ಮ, ಅಪ್ಪನ ಹತ್ರ ನಮ್ಮ ಪ್ರೀತಿ ವಿಚಾರ ಮಾತಾಡ್ದ್ಯಾ, ಅಪ್ಪ ಏನಂದ್ರು ಅಂತ. ಅವನಂತೂ ತುಂಬಾ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡಿದ್ದಕ್ಕೆ ಇಷ್ಟೊಂದು ಟೆನ್ಷನ್ನು. ಇನ್ನು ಮನೆ ಮೇಂಟೆನೆನ್ಸ್ ಎಲ್ಲ ನಡ್ಸೋದಿದ್ದಿದ್ರೆ ಇನ್ನೆಷ್ಟು ಟೆನ್ಷನ್ ಆಗಿರ್ಬೇಕಾಗಿತ್ತು ಹೇಳು.
ಸಾಯಂಕಾಲ ಪ್ರವೀಣ್ ಪುಷ್ಪಾಗೆ ತನ್ನ ತಾಯಿ ಫೋನಲ್ಲಿ ಏನೇನ್ ಹೇಳಿದ್ರೋ ಆ ಎಲ್ಲ ವಿಚಾರಗಳನ್ನು ಹೇಳ್ತಾನೆ. ಇನ್ನೇನ್ ಮಾಡೋಕ್ಕಾಗತ್ತೆ ಪ್ರವೀಣ್, ನಾನು ನಮ್ಮ ತಂದೆ ತಾಯಿ ಹತ್ರ ಮಾತಾಡ್ತೀನಿ, ಎರಡ್ ಕಡೆ ಖರ್ಚನ್ನು ನೀವೇ ನೋಡ್ಕೋಬೇಕಂತೆ ಅಂತ.
ಏನ್ ಮಾತು ಅಂತ ಆಡ್ತಿದ್ಯಾ ಪುಷ್ಪ? ಅವ್ರು ಏನ್ ತಿಳ್ಕೊತಾರೆ ಹೇಳು? ಮಗಳನ್ ಕೊಡೋದು ಅಲ್ದೆ ಎಲ್ಲ ಖರ್ಚು ನೀವೇ ಹಾಕೊಳ್ಳಿ ಅಂದ್ರೆ.
ಮತ್ತಿನ್ ಏನ್ ಮಾಡೋದು ಪ್ರವೀಣ್? ನಿಮ್ಮನೇಲಿ ಇನ್ನೂ 2 ವರ್ಷ ಮದ್ವೆ ಬೇಡ ಅಂತಿದ್ದಾರೆ, ನಮ್ಮನೇಲಿ ಅಲ್ಲಿವರೆಗೂ ಕಾಯಕ್ಕಾಗಲ್ಲ ಅಂತಿದ್ದಾರೆ. ಏನ್ ಮಾಡೋದು ಹೇಳಿ?
ನನಗೂ ಅದೇ ಗೊತ್ತಾಗ್ತಿಲ್ಲ ಪುಷ್ಪ.
ನಿಮ್ಗೆ ನನ್ನ ಮದ್ವೆ ಮಾಡ್ಕೋಬೇಕು ಅನ್ನೋ ಆಸೆ ಇದೆ ತಾನೆ?
ಏನ್ ಹೀಗ್ ಕೇಳ್ತಿದ್ಯಾ ಪುಷ್ಪ? ನಾನು ನಮ್ಮ ಅಮ್ಮಂಗೆ ಹೇಳಾಗಿದೆ, ನನ್ನ ಮದ್ವೆ ಅಂತ ಆಗೋದಾದ್ರೆ ಈ ಹುಡುಗಿನೇ, ಇಲ್ಲ ಅಂದ್ರೆ ನನಗ್ ಮದ್ವೆನೇ ಬೇಡ ಅಂತ. ಅಂಥದ್ರಲ್ಲಿ ನೀನು ನನ್ನನ್ ಮದ್ವೆ ಆಗಕ್ಕೆ ನಿಮ್ಗೆ ಇಷ್ಟನಾ ಅಂತ ಕೇಳ್ತಿದ್ಯಲ್ಲ.
ಮತ್ತೆ ಯಾವ್ದಾದ್ರೂ ಒಂದು ಆಪ್ಷನ್ನಿಗೆ ಒಪ್ಕೊಳ್ಳೇಬೇಕಲ್ವಾ? ಇಲ್ದಿದ್ರೆ ನಮ್ಮ ಮದ್ವೆ ನಡೆಯೋದೇ ಇಲ್ಲ. ಸುಮ್ಮನೆ ಅಪ್ಪ ಅಮ್ಮನ ಬಲವಂತಕ್ಕೆ ಇನ್ಯಾರ ಕೈಲೋ ತಾಳಿ ಕಟ್ಟಿಸ್ಕೊಂಡು ಅವ್ರ ಜೀವನನೂ ಹಾಳು ಮಾಡಿ ನನ್ನ ಜೀವನನೂ ಹಾಳು ಮಾಡ್ಕೊಂಡು ಈ ಕಡೆ ನಿಮ್ ಜೀವನನೂ ಆರಾಮಾಗಿರಲ್ಲ.
ಅದೇನೋ ಸರಿ, ಆದ್ರೆ ಈಗ ನಾವಿಬ್ರು ಮದ್ವೆ ಮಾಡ್ಕೊಳಕ್ಕೆ ಅಷ್ಟೊಂದು ದುಡ್ಡಿಲ್ವಲ್ಲ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
ದುಡ್ಡಿನ ಬಗ್ಗೆ ಇರ್ಲಿ, ಈಗ ನಮ್ಮ ಅಪ್ಪ ಅಮ್ಮ ಪ್ರವೀಣ್ ಅವ್ರ ಮನೇಲಿ ಏನ್ ಕೇಳಿದ್ರು ಅಂದ್ರೆ ನಾನ್ ಏನಂತ ಹೇಳಿ?
ಛೇ, ಎರಡು ಕಡೆ ಖರ್ಚು ನೀವೇ ಹಾಕೊಂಡ್ರೆ ಅವ್ರ ಮನೇಲಿ ಒಪ್ಕೋತಾರಂತೆ ಅಂತ ಹೇಳಕ್ಕೂ ಆಗಲ್ಲ. ಇಲ್ಲ ಅಂದ್ರೆ 2 ವರ್ಷ ಬಿಟ್ಟು ಮಾಡ್ಕೋ ಅಂತ ಹೇಳಿದ್ರಂತೆ ಅಂತಾನೂ ಹೇಳಕ್ಕಾಗಲ್ಲ. ಒಂದ್ ಕೆಲಸ ಮಾಡು, ಮದ್ವೆಗೆ ಅವ್ರ ಮನೆ ಕಡೆಯಿಂದ ಏನು ವಿರೋಧ ಇಲ್ಲ, ಆದ್ರೆ ಇಷ್ಟು ಬೇಗ ಯಾಕೆ ಮದ್ವೆ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದ್ ಮಾತು ಹೇಳು ನೋಡೋಣ.
ಸರಿ, ಹೇಳಿ ನೋಡ್ತೀನಿ. ನೈಟ್ ಟೈಮಿಗೆ ಕಾಲ್ ಮಾಡ್ತೀನಿ. ಏನು ಅಂತ ನಾವ್ ಇವತ್ತೇ ಡಿಸೈಡ್ ಮಾಡಬೇಕು.
ಸರಿ ಅಮ್ಮ.
ನವೀನ, ಇಂಟರ್ವ್ಯೂ ಅಟೆಂಡ್ ಮಾಡಿ ಬಂದ್ಯಾ? ಹೇಗಾಯ್ತು?
ಇಂಟರ್ವ್ಯೂ ಚೆನ್ನಾಗಿ ಮಾಡಿದ್ದೀನಿ ಅಮ್ಮ. ನನ್ನ ಫ್ರೆಂಡ್ಸ್ ಎಲ್ಲ ಒಂದೇ ಕಡೆ ನೆಚ್ಕೊಂಡು ಕೂತ್ಕೋಬೇಡ, 2-3 ಕಡೆ ಹೋಗು ಅಂತ ಹೇಳ್ತಿದ್ದಾರೆ. ಅಪ್ಪ ಬಸ್ಸಿಗೆ ದುಡ್ಡು ಕೊಡೋಕ್ಕೂ ಬೈತಾರೆ. ಈ ಇಂಟರ್ವ್ಯೂ ರಿಸಲ್ಟ್ ಏನಾಯ್ತು ಅಂತ ನೋಡ್ಕೊಂಡು ಮುಂದಕ್ಕೆ ಆಮೇಲೆ ನೋಡೋಣ ಬಿಡು ಅಂತಾರೆ. ಅಮ್ಮ, ನಿನ್ನ ಹತ್ರ ಸ್ವಲ್ಪ ಹಣ ಇದ್ರೆ ನನ್ನ ಹತ್ರ ಕೊಟ್ಟಿರ್ತೀಯಾ? ಒಂದೇ ಕೆಲಸನ ನೆಚ್ಕೊಂಡು ಕೂತಿರಕ್ಕಾಗಲ್ಲ ಅಲ್ವಾ?
ಸರಿಯಪ್ಪ, ನನ್ನ ಹತ್ರನೂ ಅಷ್ಟೊಂದು ಹಣ ಇಲ್ಲ. ಮುಂಚೆ ಆದ್ರೆ ನಿಮ್ಮಪ್ಪ ಮನೆ ಸಾಮಾನಿಗೆ ಅಂತ ಒಂದಿಷ್ಟು ಹಣ ಅಂತ ಕೊಡೋರು. ಅದರಲ್ಲಿ ಹೇಗೋ ಸ್ವಲ್ಪ ಅದು ಇದು ಅಂತ ಉಳಿಸ್ತಾ ಇದ್ದೆ. ಈಗ ನಿನಗೆ ಗೊತ್ತಲ್ಲಪ್ಪ, ಪ್ರತಿಯೊಂದಕ್ಕೂ ಲೆಕ್ಕ ಇಡ್ತಾರೆ. ಸರಿ ಬಿಡು, ನಾನು ಏನೋ ಮಾಡಿ ಅಡ್ಜಸ್ಟ್ ಮಾಡ್ಕೊಡ್ತೀನಿ.
ಸರಿ ಅಮ್ಮ.
ಪ್ರವೀಣ, ಕೂತ್ಕೊಳ್ಳಪ್ಪ.
ಅಮ್ಮ, ನನಗೆ ಕೂತ್ಕೊಂಡು ಮಾತಾಡೋ ಅಷ್ಟು ಪೇಷನ್ಸ್ ಇಲ್ಲ. ನಿನ್ನ ಹತ್ರ ಏನಾದರೂ ಸ್ವಲ್ಪ ದುಡ್ಡಿದ್ರೆ ನನಗೆ ಕೊಟ್ಟಿರ್ತೀಯಾ? ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಆದಮೇಲೆ ನಾನು ನಿನಗೆ ಕೊಡ್ತೀನಿ.
ದುಡ್ಡ ಯಾಕಪ್ಪ?
ಅಪ್ಪನೇ ಹೇಳಿದ್ರಲ್ಲಮ್ಮ, ಆ ಹುಡುಗಿನ ಮದುವೆ ಮಾಡ್ಕೊಳ್ಳೇಬೇಕು ಅಂತ ನಿನ್ಗನ್ಸಿದ್ರೆ ನೀನ್ ಮಾಡ್ಕೋ, ಆದ್ರೆ ನಿನ್ ದುಡ್ಡಲ್ಲಿ ನೀನ್ ಮಾಡ್ಕೋ ಅಂತ.
ಹೌದು, ಹೆಣ್ಣಿನ ಕಡೆಯವ್ರೆ ಎರಡು ಕಡೆ ಖರ್ಚು ಹಾಕೊಂಡು ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೊ ಅಂತ ಹೇಳಿದ್ರಲ್ಲ.
ಏನ್ ಮಾತು ಅಂತ ಆಡ್ತೀಯಮ್ಮ? ಅವ್ರ ಮಗಳನ್ ಕೊಡೋದಲ್ದೆ ಎರಡು ಕಡೆ ಖರ್ಚು ನೀವೇ ಹಾಕೊಳ್ಳಿ ಅಂದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು? ಅದಕ್ಕೆ ನಿನ್ ಹತ್ರ ಸ್ವಲ್ಪ ದುಡ್ಡಿದ್ರೆ ಕೊಟ್ಟಿರ್ತೀಯಾ? ನನ್ನ ಹತ್ರ ಇರೋ ದುಡ್ಡು, ನೀನ್ ಕೊಡೋ ದುಡ್ಡು ಎರಡನ್ನೂ ಹೊಂದಿಸಿ ತಕ್ಕ ಮಟ್ಟಿಗೆ ಮದ್ವೆ ಮಾಡ್ಕೋಬೋದಲ್ಲ ಅಂತ.
ನನ್ನ ಹತ್ರ ಎಲ್ಲಪ್ಪ ಬರ್ಬೇಕು?
ಸರಿ ಬಿಡು.
ಇರೋ ದುಡ್ಡು ನವೀನಂಗ್ ಕೊಡ್ಲೇಬೇಕು. ಯಾಕಂದ್ರೆ ಅವನಿಗೆ ಮೊದಲು ಕೆಲಸ ಸಿಗೋದ್ ಮುಖ್ಯ. ಅವನಿಗೆ ಕೆಲಸ ಸಿಕ್ಕದ್ಮೇಲೆ ಅಲ್ಪ ಸ್ವಲ್ಪನಾದ್ರೂ ನಿಮ್ಮ ಅಣ್ಣಂಗ್ ಕೊಡಪ್ಪ ಅಂತ ಏನಾದ್ರೂ ಹೇಳ್ಬೋದು. ಇರೋ ದುಡ್ಡೆಲ್ಲ ನಾನು ಇವನಿಗೆ ಕೊಟ್ಬಿಟ್ರೆ ನಾಳೆ ಅವನಿಗೆ ಕೆಲ್ಸದ ಗತಿ ಏನು? ಅಮ್ಮ, ಅಪ್ಪ ಇಲ್ಲಿ ಇಲ್ಲೇ ಎಲ್ಲ ಆಚೆ ಹೋಗಿದ್ದಾರೆ. ಯಾಕೆ? ಒಳ್ಳೇದಾಯ್ತು ಅಮ್ಮ, ಕಾಲೇಜಿಂದ ಟ್ರಿಪ್ ಇಟ್ಟಿದ್ದಾರೆ. ನಾನು ನೇಮ್ ಕೊಟ್ಬಿಟ್ಟು ಬಂದಿದ್ದೀನಿ. ಅಮ್ಮ ಪ್ಲೀಸ್, ನಿನ್ ಹತ್ರ ಸ್ವಲ್ಪ ದುಡ್ಡಿದ್ರೆ ಕೊಡ್ತೀಯಾ? ನಾನು ಟ್ರಿಪ್ಪಿಗೆ ಹೋಗ್ಬೇಕು. ನನ್ನ ಹತ್ರ ಎಲ್ಲಮ್ಮ ಬರ್ಬೇಕು ದುಡ್ಡು? ನಿಮ್ಮ ಅಪ್ಪ ಬರ್ತಾರಲ್ಲ, ಅವ್ರನ್ನ ಕೇಳು. ಮುದ್ದಿನ ಮಗಳಲ್ವ ನೀನು, ಕೊಟ್ರು ಕೊಡ್ಬೋದು.
ಅಪ್ಪ ಕೊಡಲ್ಲ ಅಮ್ಮ. ಮೊನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಪಿಕ್ನಿಕ್ ಹೋಗಿದ್ರು, ನಾನು ಹೋಗ್ತೀನಿ ಅಪ್ಪ ಅಂದಿದ್ದಕ್ಕೇನೆ ಮನೇಲಿ ಕುತ್ಕೊಂಡು ಓದು ಅಂತ ಬೈದ್ರು. ಇನ್ನ ಟ್ರಿಪ್ ಕಳಿಸ್ತಾರ? ನಾನು ನಿನ್ನನ್ ಯಾಕೆ ಕೇಳ್ತಾ ಇದ್ದೆ ಹೇಳು? ಅಪ್ಪ ಕೊಡಲ್ಲ ಅಂತ ಗೊತ್ತಿದ್ದಕ್ ತಾನೆ ನಿನ್ನನ್ ಕೇಳಿದ್ದು. ಪ್ರವೀಣ್ ಅಣ್ಣ ನವೀನ್ ಅಣ್ಣಂಗಾದ್ರೆ ಕೇಳ್ದಾಗೆಲ್ಲ ದುಡ್ಡು ಕೊಡ್ತೀರಾ, ಅದೇ ನಾನು ಟ್ರಿಪ್ ಹೋಗ್ಬೇಕು ಅಂದ್ರೆ ನನಗೆ ಯಾರು ದುಡ್ಡೇ ಕೊಡಲ್ಲ. ಇವಾಗ ನಾನು ಪ್ರವೀಣನ್ ಮದ್ವೆಗೆ ಅಂತ ಇರೋ ದುಡ್ಡನ್ ಕೊಡ್ಲೋ, ನವೀನನ್ ಕೊಡ್ಲೋ, ಇವಳು ಕೊಡ್ಲೋ? ಮೂರ್ ಜನನು ನನಗ್ ಸಾಕ್ ಸಾಕ್ ಮಾಡ್ತಾರೆ.
ಹಲೋ ಪುಷ್ಪ, ಮನೇಲಿ ಹೇಳಿದ್ಯಾ?
ಹಾ ಹೇಳ್ದೆ. ಇನ್ನು ಎಷ್ಟು ಕಾಯಕ್ಕಾಗುತ್ತೆ? ಅಬ್ಬಬ್ಬ ಅಂದ್ರೆ ಒಂದ್ 2-3 ತಿಂಗಳು ಕಾಯ್ಬೋದು, ಇನ್ನು 2 ವರ್ಷ ಅಂದ್ರೆ ಲೇಟ್ ಆಗಲ್ವಾ ಅಂತಿದ್ದಾರೆ.
ಹೌದಾ? ಮತ್ ಏನ್ ಮಾಡೋದೀಗ?
ಇನ್ನೇನ್ ಮಾಡೋದು, ಮದ್ವೆ ಆಗ್ಬಿಡೋಣ. ಒಂದ್ ದೇವಸ್ಥಾನದಲ್ಲಾದ್ರೂ ಪರವಾಗಿಲ್ಲ. ಪ್ಲೀಸ್ ಪ್ರವೀಣ್, ನಿಮ್ಮನ್ ಬಿಟ್ಟು ಇನ್ ಯಾರನ್ನೂ ಮದ್ವೆ ಆಗಕ್ಕೆ ನನ್ ಮನ್ಸು ಒಪ್ಪಲ್ಲ. ನೀವಾದ್ರೂ ಇದನ್ನ ಅರ್ಥ ಮಾಡ್ಕೊಳ್ಳಿ.
ಏನ್ ಪುಷ್ಪ ಈ ರೀತಿ ಮಾತಾಡ್ತಿದ್ಯಾ? ನನ್ಗೇನ್ ಬೇರೊಬ್ಳನ್ ಮದ್ವೆ ಆಗಕ್ ಇಷ್ಟನಾ? ನಾನು ಅಮ್ಮನ ಹತ್ರ ಕೇಳ್ದೆ, ನಿನ್ನ ಹತ್ರ ಸ್ವಲ್ಪ ದುಡ್ಡಿದ್ರೆ ಕೊಡು, ನನ್ನ ಹತ್ರ ಇರೋ ಸ್ವಲ್ಪ ದುಡ್ಡನ್ನು ಸೇರಿಸಿ ಏನೋ ಒಂದ್ ಮಾಡ್ತೀನಿ ಅಂತ. ಆದ್ರೆ ಅವರು ಇಲ್ಲ ಅಂತ ಹೇಳ್ಬಿಟ್ರು.
ಹೇಗೋ ಒಂದು ಅಡ್ಜಸ್ಟ್ ಮಾಡಿ ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ನಾವಿಬ್ರು ದೂರ ಆಗ್ಬಿಡ್ತೀವಷ್ಟೇ.
ಸರಿ, ನಾಳೆ ನಾವಿಬ್ರು ಆಫೀಸ್ ಮುಗಿಸ್ಕೊಂಡು ಶಾಸ್ತ್ರಿಗಳ ಹತ್ರ ಹೋಗಿ ಒಂದ್ ಒಳ್ಳೆ ದಿನಾನ ಗೊತ್ತು ಮಾಡ್ಕೊಂಡ್ ಬರೋಣ.
<laughs> ಸರಿ ಆಯ್ತು, ಹಾಗೆ ಮಾಡೋಣ. ಒಂದ್ ದೇವಸ್ಥಾನದಲ್ಲಾದ್ರೂ ಪರವಾಗಿಲ್ಲ, ಒಟ್ನಲ್ಲಿ ನಾವಿಬ್ರು ಬೇಗ ಮದ್ವೆ ಆಗ್ಬಿಡ್ಬೇಕು. ಇಲ್ಲ ಅಂದ್ರೆ ನಮ್ಮ ಮನೇಲಿ ಬೇರೊಬ್ಬ ಹುಡುಗನ್ ಜೊತೆ ನನ್ ಮದ್ವೆ ಮಾಡ್ಬಿಡ್ತಾರೆ ಬಲವಂತ ಮಾಡಿ.
ಆ ರೀತಿ ಏನೂ ಆಗಲ್ಲ, ನಮ್ಮಿಬ್ರು ಮದ್ವೆ ಆದಷ್ಟು ಬೇಗ ಆಗುತ್ತೆ. ನೀನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ, ಸರಿನಾ?
<laughs> ಸರಿ, okay, bye, good night.
Bye, good night. ಆದಷ್ಟು ಬೇಗ ಒಂದ್ ಒಳ್ಳೆ ದಿನ ನೋಡಿ ನಾನು ಪುಷ್ಪ ಮದ್ವೆ ಆಗ್ಬಿಡ್ಬೇಕು.
ಪ್ರವೀಣ್ ಪುಷ್ಪ ತಾವ್ ಅನ್ಕೊಂಡ್ ಹಾಗೆ ಆದಷ್ಟು ಬೇಗ ಮದ್ವೆ ಆಗ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆಲ್ಲ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೌಮ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸೌಮ್ಯ ಅವರೇ, ಹೇಗಿದ್ದೀರಾ? ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.